ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜರಾಸಂಧನ ವಧೆ ಆಗುತ್ತೆ. ಆದ ನಂತರ ಭೀಮ, ಅರ್ಜುನ ಮತ್ತು ಕೃಷ್ಣ ಇವರುಗಳು ಅಲ್ಲಿಂದ ಸಾಕಷ್ಟು ಪಡೆಯನ್ನು ಕೂಡ ತಗೊಂಡು ಬರ್ತಾರೆ. ಅಂದರೆ ಜನಸಮೂಹ, ಮಲ್ಲರ ಪಡೆ ಇವು ಕೂಡ ಅವ್ರ ಜೊತೆಗೆ ಬರುತ್ತೆ. ಆದರೆ ಇದನ್ನೆಲ್ಲ ನೋಡಿ ಯುಧಿಷ್ಠಿರನಿಗೆ ಸಂತೋಷ ಆಗೋದಿಲ್ಲ. ನಾವು ಯಾವುದೇ ಯುದ್ಧದ ಸಿದ್ಧತೆಗೆ ಹೊರಟಿಲ್ಲ, ಯುದ್ಧ ಮಾಡೋದು ನಮ್ಮ ಕರ್ತವ್ಯ ಅಲ್ಲ, ನಾವೀಗ ಶಾಂತಿಯನ್ನು ನೆಲೆಗೊಳಿಸಬೇಕು, ಇವೆಲ್ಲ ಯಾಕೆ ಅಂತ ಕೇಳಿದಾಗ ಭೀಮಂಗೆ ಸಿಟ್ಟು ಬರುತ್ತೆ. ನಿನಗೆ ಗೊತ್ತಿಲ್ಲ, ಈ ಧೃತರಾಷ್ಟ್ರ, ಅವನ ಮಕ್ಕಳು ಮತ್ತು ಶಕುನಿ ಇವರುಗಳು ನಮ್ಮ ಈ ಇಂದ್ರಪ್ರಸ್ಥವನ್ನು ಕಿತ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಸಾಧ್ಯತೆಗಳನ್ನು ನೋಡ್ತಾ ಇರ್ತಾರೆ. ಅವರನ್ನು ಎದುರಿಸೋಕ್ಕೋಸ್ಕರವಾದರೂ ಸೈನ್ಯ ನಮಗಿರಬೇಕು ಅಂತ ಹೇಳಿದಾಗ ಯುಧಿಷ್ಠಿರ ತನ್ನ ವಾದವನ್ನು ಹೇಳ್ತಾನೆ. ಆಗ ಭೀಮ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೋಗ್ತಾ ಹೇಳ್ತಾನೆ, ನಾನು ಎಲ್ಲ ಪಡೆಗಳನ್ನು ಸಿದ್ಧ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಯುದ್ಧ ಅನಿವಾರ್ಯವಾದರೆ ನಾನು ಯಾರ ಮುಖವನ್ನು ನೋಡದೆ ಎಲ್ಲರನ್ನು ಕೊಂದು ಬಿಡ್ತೀನಿ ಅಂತ. ಆಗ ಅವನು ಹೊರಟ ನಂತರ ಗುರುಗಳು ಕೃಷ್ಣನಿಗೆ ಹೇಳಿ ಈ ದಿಗ್ವಿಜಯದ ಎಲ್ಲ ಮೇಲ್ವಿಚಾರಣೆಯನ್ನು ಅವನಿಗೆ ಬಿಟ್ಟಿದ್ದಾರೆ ನಿಮ್ಮಣ್ಣ ಅಂತ ಹೇಳಿಬಿಟ್ಟು ಬಾ ಅಂತ ಹೇಳಿ ಕೂಡ ಕಳಿಸ್ತಾರೆ. ಯೋಜನೆಯ ಎಲ್ಲ ವಿವರಗಳು ಮುಗಿಯುತ್ತೆ. ಆ ಮಾತುಕತೆಗಳೆಲ್ಲ ಮುಗಿದ ನಂತರ ಕೃಷ್ಣ ದ್ವಾರಕೆಗೆ ಹಿಂತಿರುಗ್ತಾನೆ. ಅಲ್ಲಿ ಹೋದ ನಂತರ ಅವನು ಯಾದವರಿಗೆ ಈ ಜರಾಸಂಧ ಚಕ್ರವರ್ತಿ ಸತ್ತಿದ್ದಂತಹ ಸುವಾರ್ತೆಯನ್ನು ಕೂಡ ಹೇಳ್ತಾನೆ. ಇನ್ನು ಈ ಜರಾಸಂಧನ ಮರಣದಿಂದ ರಾಜಕೀಯ ಶಕ್ತಿಯಲ್ಲಿ ಸಮತೋಲನ ಸಂಪೂರ್ಣವಾಗಿ ಬದಲಾಗುತ್ತೆ. ಏಕೆಂದರೆ ತಮಗೆ ಆಸರೆಯಾಗಿ ಜರಾಸಂಧನನ್ನು ಯಾರ್ಯಾರು ಅವಲಂಬಿಸಿರ್ತಾರೋ ಅವರೆಲ್ಲರೂ ಈಗ ನಿಸ್ಸಹಾಯಕರಾಗಿರ್ತಾರೆ. ಇನ್ನು ಪಂಚಪಾಂಡವರು ಆರ್ಯಾವರ್ತದಲ್ಲಿ ಬಲಿಷ್ಠರಾಗ್ತಾರೆ, ಬಲಶಾಲಿಗಳಾಗಿ ಪ್ರಕಟರಾಗ್ತಾರೆ. ಪಾಂಚಾಲ, ಕಾಶಿ, ಮದ್ರ ಮತ್ತು ದ್ವಾರಕೆ ಯಾದವರು ಇವರೆಲ್ಲರೂ ಕೂಡ ಅವರಿಗೆ ಹತ್ತಿರದ ಸಂಬಂಧಿಗಳಾಗಿರ್ತಾರೆ. ಏಕೆಂದರೆ ಪಾಂಚಾಲದ ರಾಜಕುಮಾರಿ ದ್ರೌಪದಿ ಇವರಿಗೆ ಹೆಂಡತಿ, ಕಾಶಿ ರಾಜಕುಮಾರಿ ಜಲಂಧರೆ ಭೀಮನ ಹೆಂಡತಿ. ಇನ್ನು ಮಾದ್ರಿ ಅಂದರೆ ಮದ್ರ ದೇಶದ ಇವರು ಮದ್ರ ದೇಶದ ಮೊಮ್ಮಕ್ಕಳು, ಹಾಗಾಗಿ ಅವ್ರದ್ದು ಕೂಡ ಒಂದು ಬೆಂಬಲ ಇರುತ್ತೆ. ಇನ್ನು ಕೃಷ್ಣ ಇವರಿಗೆ ಹತ್ತಿರದ ಸಂಬಂಧಿ ಮತ್ತು ಹಿತೈಷಿ, ಹಾಗಾಗಿ ಇವರೆಲ್ಲರೂ ಕೂಡ ಅವರಿಗೆ ಪರವಾಗಿರ್ತಾರೆ. ಇದೆಲ್ಲದರ ಜೊತೆಗೆ ಧರ್ಮಕ್ಕೆ ಮೂಲ ಅಂತ ಎಲ್ಲರಿಂದಲೂ ಪೂಜಿಸಲ್ಪಡ್ತಿದ್ದಂತಹ ಗುರುಗಳು ಅಂದರೆ ದ್ವೈಪರು ಇವರ ಎಲ್ಲ ಕಾರ್ಯಕ್ಕೂ ಆಶೀರ್ವಾದಗಳನ್ನು ಮಾಡ್ತಾ ಇರ್ತಾರೆ. ಜನರ ಮನಸ್ಸಿನಲ್ಲಿ ಈಗಾಗಲೇ ಅವತಾರ ಪುರುಷ ಅಂತ ಅನ್ನಿಸ್ಕೊಂಡಿದ್ದ ಕೃಷ್ಣ ಇವರಿಗೆ ನಾಯಕತ್ವವನ್ನು ವಹಿಸಿರ್ತಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪಾಂಡವರಿಗೆ ಒಂದು ಕೀರ್ತಿಯನ್ನು ತಂದುಕೊಡೋಕ್ಕೆ ಅವನು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ.
ಹಾಗಾಗಿ ಅವರು ತುಂಬ ಅಜೇಯರು ಅಂತ ಕೂಡ ಅನ್ನಿಸ್ಕೊಂಡಿರ್ತಾರೆ. ಇನ್ನು ತಮ್ಮ ತಮ್ಮ ದಂಡಿನ ಜೊತೆಗೆ 4 ಜನ ತಮ್ಮಂದರು ಕೂಡ ಹೋಗ್ಬಿಟ್ಟು ರಾಜರುಗಳಿಗೆ, ಅಂದರೆ ಸುತ್ತಮುತ್ತ ಇದ್ದ ಎಲ್ಲ ರಾಜರಿಗೂ ಯುಧಿಷ್ಠಿರನ ಶುಭ ಸಂದೇಶವನ್ನು ಹೇಳ್ತಾ ಇರ್ತಾರೆ. ರಾಜಸೂಯ ಯಾಗಕ್ಕೆ ಬನ್ನಿ ಅಂತ ಅವ್ರಿಗೆ ಆಹ್ವಾನ ಕೊಡಲಿಕ್ಕೂ ಕೂಡ ಹೋಗ್ತಾರೆ. ಅವರು ಈ ಕಡೆ ಅಂದರೆ ಕೊಟ್ಟಂಥ ಆಹ್ವಾನವನ್ನು ರಾಜರು ಕೆಲವರು ಗೆಳೆತನದಿಂದ ಒಪ್ಕೊಳ್ತಿರ್ತಾರೆ. ಯುಧಿಷ್ಠಿರನಿಗೆ ಅವರು ತಮ್ಮ ತಮ್ಮ ಕಾಣಿಕೆಯನ್ನು ಅರ್ಪಿಸ್ತಾ ಇರ್ತಾರೆ. ಒಪ್ಕೊಳ್ಳೋಕ್ಕೆ ಕೆಲವರಿಗೆ ಏನಾದರೂ ಒಂದು ಸಂಕೋಚ ಕಂಡು ಬಂದಾಗ ಇವ್ರ ಜೊತೆಗೆ ಹೋಗಿದ್ದ ದಂಡುಗಳು ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಇರುತ್ತೆ, ಅವರು ಒಪ್ಪೋ ಹಾಗೆ ಮಾಡ್ತಾ ಇರುತ್ತವೆ. ಯುಧಿಷ್ಠಿರನ ಗೆಳೆತನವನ್ನು ಅನೇಕ ರಾಜರು ಒಪ್ಕೊಳ್ತಾರೆ. ಕೆಲವರನ್ನು ಮಾತ್ರ ಯುದ್ಧ ಮಾಡಿ ಮಣಿಸ್ಬೇಕಾಗತ್ತೆ. ಇನ್ನು ದಂತ್ರವಕ್ತ್ರ ಮತ್ತು ಕೆಲವು ರಾಜರು ಮತ್ತು ಪ್ರಾಗ್ಜ್ಯೋತಿಷದ ಭಗವತ್ತ ಈ ಥರದವ್ರು ಏನು ಮಾಡ್ತಾರೆ, ಇವರ ವಿರುದ್ಧ ನಿಂತ್ಕೊಳ್ತಾರೆ, ಯುದ್ಧ ಮಾಡಬೇಕಾಗತ್ತೆ. ಆ ಯುದ್ಧದಲ್ಲಿ ಸೋಲ್ತಾರೆ. ಸೋತ ನಂತರ ಬಹಳ ನಷ್ಟ ಆದ ಮೇಲೆ ಅವರು ಇಲ್ಲ, ನಾವು ಮಾಡಿದ ತಪ್ಪಾಯಿತು, ನಾವು ಯುಧಿಷ್ಠಿರನ ಗೆಳೆತನವನ್ನು ಒಪ್ಕೊತೀವಿ ಅಂತ ಹೇಳಿ ಒಪ್ಪಿಕೊಂಡು ಅವ್ರಿಗೆ ತಮ್ಮ ಕೈಲಾದ ಕಾಣಿಕೆಗಳನ್ನು ಕೂಡ ಕಳಿಸಿರ್ತಾರೆ. ಇನ್ನು ಇದನ್ನೆಲ್ಲ ನೋಡಿ ರಾಜರ ಜೊತೆ ಯುದ್ಧ ನಡೆಯುತ್ತೇನೋ ಅನ್ನೋ ಯುಧಿಷ್ಠಿರನ ಭಯ ನಿಧಾನವಾಗಿ ಮಾಯ ಆಗ್ತಾ ಬರುತ್ತೆ. ರಾಜಸೂಯ ಯಾಗವನ್ನು ಮೈತ್ರಿಯುತವಾದ ವಾತಾವರಣದಲ್ಲಿ ನಡೆಸಬಹುದು, ಇದರಿಂದ ಧರ್ಮರಾಜ್ಯವನ್ನು ಬಲಗೊಳಿಸಬಹುದು ಅಂದ್ಬಿಟ್ಟು ಅವನಿಗೆ ಸಂತೋಷ ಆಗುತ್ತೆ. ಇನ್ನು ಜನರು ಪುಣ್ಯ ಜೀವನವನ್ನು ನಡೆಸೋಕ್ಕೆ ಅವರಿಗೆ ಪ್ರೇರಣೆ ಕೊಡಬಹುದು ಅಂತ ಹೇಳಿಬಿಟ್ಟು ಅವನು ಆ ಕಡೆ ತನ್ನ ಗಮನವನ್ನು ಹರಿಸ್ತಾನೆ. ಅವನು ಬಹಳ ಸಂಪನ್ನ, ನ್ಯಾಯಪರ, ಉದಾರಿ ಮತ್ತು ದಾಕ್ಷಿಣ್ಯವಂತ. ಬಡವರಿಗೆ ಮತ್ತು ಕಷ್ಟದಲ್ಲಿರೋರಿಗೆ ಯಾವಾಗಲೂ ಕರುಣೆ ತೋರಿಸ್ತಾ ಇರ್ತಾನೆ. ಅವನ ಧರ್ಮಸಮ್ಮತವಾದ ಆಡಳಿತದಲ್ಲಿ ರಾಜ್ಯದಲ್ಲಿ ಸುಖ ಸಂಪತ್ತು ಹೆಚ್ಚಾಗಿರುತ್ತೆ. ಬರಗಾಲ ಅನ್ನೋದು ಬರೋದೇ ಇಲ್ಲ. ಹಾಗೆಯೇ ಮಹಾಪೂರಗಳು ಕೂಡ ಬರೋದಿಲ್ಲ, ಅಂದರೆ ಪ್ರವಾಹಗಳು ಕೂಡ ಹೆಚ್ಚು ಬರೋದಿಲ್ಲ. ಮಳೆ ಕಾಲಕಾಲಕ್ಕೆ ಯಥೇಚ್ಛವಾಗಿ ಸುರಿತಾ ಇರುತ್ತೆ, ಪೈರು ಸಮೃದ್ಧಿಯಾಗಿರುತ್ತೆ, ವಿದ್ಯೆ ವಿಕಾಸಗೊಂಡಿರುತ್ತೆ. ಕಾಮಧೇನು ಅಂದರೆ ಹಸುಗಳು ಸಾಕಷ್ಟು ಹಾಲನ್ನು ಕರೀತಾ ಇರುತ್ತೆ. ಇನ್ನು ಮನುಷ್ಯರ ತಾಯಂದ್ರಾದ ಹೆಣ್ಣುಮಕ್ಕಳು ಕೂಡ ಸರ್ವದಾ ರಕ್ಷಿತರಾಗಿರ್ತಾರೆ. ಮೊದಲು ಮೊದಲು ಜನ ಇವನನ್ನು ಧರ್ಮಪುತ್ರ ಅಂತ ಕರೀತಿರ್ತಾರೆ. ಆಮೇಲೆ ಇವನ ಒಂದು ಧರ್ಮವಂತಿಕೆಯನ್ನು ನೋಡಿ ಎಲ್ಲರೂ ಇವನಿಗೆ ಧರ್ಮಕ್ಕೆ ರಾಜ ಇವನು, ಧರ್ಮರಾಜ ಅಂತ ಕರೀತಿರ್ತಾರೆ. ಇನ್ನು ಕೆಲವರು ಧರ್ಮಸ್ವರೂಪ ಅಂತ ಕರೀತಿರ್ತಾರೆ. ಆ ಥರ ಅವನು ಹೆಸರಾಗ್ತಾ ಹೋಗ್ತಾನೆ. ಇನ್ನು ಗುರುಗಳು ಶಿಷ್ಯರು ಕೆಲವರು ಬೇರೆ ಬೇರೆ ಆಶ್ರಮಗಳ ಆಚಾರ್ಯರಿಗೆ ಇವನು ರಾಜಸೂಯ ಯಾಗವನ್ನು ಮಾಡ್ತಕ್ಕಂಥ ವಿಚಾರವನ್ನು ಮುಟ್ಟಿಸ್ತಾರೆ. ಹಾಗೆ ಆ ಯಾಗಕ್ಕೆ ಬರೋ ಹಾಗೆ ಆಹ್ವಾನಿಸ್ತಾರೆ. ಯಾಗದಲ್ಲಿ ಈ ದ್ವೈಪರನೇ ಬ್ರಹ್ಮಪದದಲ್ಲಿ ಕುಳಿತು ಆ ಯಾಗವನ್ನು ನಿರ್ವಹಣೆ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಇದರಿಂದ ಎಲ್ಲರಿಗೂ ಕೂಡ ಸಂತೋಷ ಕೂಡ ಆಗತ್ತೆ. ಈ ಯಜ್ಞ ಯಾಗ ಇವುಗಳಲ್ಲಿ ಪಾರಂಗತರಾದ ಆಚಾರ್ಯರೆಲ್ಲರಿಗೂ ಬಹಳ ಸಂತೋಷ ಆಗುತ್ತೆ. ರಾಜಸೂಯ ಯಾಗದಲ್ಲಿ ಗುರುಗಳ ಸಾನ್ನಿಧ್ಯವನ್ನು ನಾವು ಪಡಿಬಹುದು, ಎಲ್ಲರೂ ಹೋಗೋದು ಅಂತ ಕೂಡ ಪ್ರತಿಯೊಬ್ಬರು ನಿರ್ಧಾರ ಮಾಡ್ತಾರೆ. ಇನ್ನು ಈ ಖಾಂಡವವನ ಅನ್ನೋದು ಇಂದ್ರಪ್ರಸ್ಥಕ್ಕೆ ಬಹಳ ಹತ್ತಿರದಲ್ಲಿ ಇರ್ತಕ್ಕಂತಹ ಒಂದು ಕಾಡಿನ ಹೆಸರು. ಇಂದ್ರಪ್ರಸ್ಥ ತನ್ನ ಸುಭಿಕ್ಷತೆಗೆ ಹೆಸರಾದ ಮೇಲೆ ನಾಡಿನ ಬೇರೆ ಬೇರೆ ಕಡೆಗಳಿಂದ ಜನ ಇಲ್ಲಿ ನೆಲೆಸಲಿಕ್ಕೆ ಅಂತ ಬಂದಾಗ ಅವರಿಗೆ ಭೂಮಿ, ಕಾಣಿ ಇವುಗಳು ಕಡಿಮೆ ಆಗಿ ಬರುತ್ತೆ. ಹಾಗಾಗಿ ಆ ಖಾಂಡವ ವನವನ್ನು ಸ್ವಲ್ಪ ದಹಿಸಿ ಸ್ವಲ್ಪ ಭೂಮಿಯನ್ನು ತಗೊಂಡು ಆ ಕಾಡಿನಿಂದ ಮತ್ತಷ್ಟು ನಾಡನ್ನು ಕಟ್ಟಬಹುದು ಅಂತ ಹೇಳಿ ಅರ್ಜುನ ಏನು ಮಾಡಿರ್ತಾನೆ, ಆ ಖಾಂಡವ ವನವನ್ನು ದಹನ ಮಾಡ್ತಾನೆ. ಆಗ ಆ ವನದಲ್ಲಿ ಒಬ್ಬ ಮಯಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಕೃಷ್ಣ ಏನು ಮಾಡ್ತಾನೆ, ಅವನನ್ನು ಕಾಪಾಡ್ತಾನೆ. ಕಾಪಾಡಿದಾಗ ಅವನು ಕೇಳ್ತಾನೆ, ನಾನೇನಾದರೂ ಮಾಡಬಹುದಾ, ಸಹಾಯ ಮಾಡಬಹುದಾ ನಿಮಗೆ ಅಂತ ಹೇಳಿದಾಗ ಆ ಕೃಷ್ಣ ಕೇಳ್ತಾನೆ, ಇವ್ರಿಗೋಸ್ಕರ ಅಂದರೆ ಈ ರಾಜಸೂಯ ಯಾಗವನ್ನು ಮಾಡ್ತಾ ಇದ್ದಾರಲ್ಲ ಇವ್ರಿಗೋಸ್ಕರ ನೀನು ಒಂದು ಹಿಂದೆ ಯಾರೂ ಇರ್ತಕ್ಕಂತಹ ಒಂದು ಸಭಾಭವನವನ್ನು ನಿರ್ಮಾಣ ಮಾಡಿಕೊಡು ಅಂಥೇಳಿ ಕೇಳಿದಾಗ ಅವನದಕ್ಕೆ ಒಪ್ಕೊಂಡಿರ್ತಾನೆ. ಇನ್ನು ಈ ನಾಲ್ಕು ಜನ ಇವನ ತಮ್ಮಂದಿರು ತಮ್ಮ ದಂಡಯಾತ್ರೆಯನ್ನು ಮುಗಿಸ್ಕೊಂಡು ಬರ್ತಾರೆ. ಬರುವಾಗ ಸಾಕಷ್ಟು ಬೆಳ್ಳಿ, ಬಂಗಾರ, ಹಸುಗಳು, ಆನೆ, ಕುದುರೆಗಳು ಮತ್ತು ಮಿತ್ರರಾಜರಿಂದ ಕಾಣಿಕೆ ಅಂತ ಹೇಳಿಬಿಟ್ಟು ಸಾಕಷ್ಟು ಧನ ಕನಕ ಎಲ್ಲವನ್ನು ತಗೊಂಡು ಬರ್ತಾರೆ. ಅರ್ಜುನ ತನ್ನ ದಂಡಿನ ಜೊತೆಗೆ ಉತ್ತರ ದಿಕ್ಕಿನ ಕಡೆಗೆ ಹೋಗಿರ್ತಾನೆ. ಹಿಮಾಲಯವನ್ನು ದಾಟಿ ಮಾನಸ ಸರೋವರದವರೆಗೂ ಹೋಗಿರ್ತಾನೆ. ನಕುಲ ಪಶ್ಚಿಮಕ್ಕೆ ಹೋಗಿರ್ತಾನೆ. ಸಮುದ್ರ ತೀರದಲ್ಲಿ ವಾಸವಾಗಿದ್ದ ಮೇಚ್ಛ ದೊರೆಗಳಿಂದ ಕೂಡ ಕಾಣಿಕೆಗಳನ್ನು ತಂದಿರ್ತಾನೆ. ಇನ್ನು ಪೂರ್ವದ ಕಡೆಗೆ ಭೀಮ ಹೋಗಿರ್ತಾನೆ. ಅವನು ಈ ಜರಾಸಂಧನ ತುಂಬ ಆಪ್ತ ಆಗಿದ್ದ ಶಿಶುಪಾಲ, ಅವನು ಕೂಡ ಈಗ ತನ್ನನ್ನು ಮೊದಲಿಗಿಂತ ಹೆಚ್ಚು ಬಲಶಾಲಿಯಾಗಿ ಮಾಡೋ ಅಂತಹ ಒಂದು ಗೆಳೆತನವನ್ನು ಅರಿಸ್ತಾ ಇರ್ತಾನೆ ಅವನು ಇವಾಗ. ಅಂದರೆ ಶಿಶುಪಾಲ ಜರಾಸಂಧನ ಆಪ್ತನಾಗಿರ್ತಾನೆ. ಆದರೆ ಇವಾಗ ಜರಾಸಂಧ ಸತ್ತ ನಂತರ ಅವನಿಗೆ ಇನ್ನೂ ಒಬ್ರು ಯಾರನ್ನ ಅಂತಹ ಬಲಶಾಲಿ ಬೇಕೇ ಬೇಕು ಅಂತ ಅನ್ನಿಸಿದಾಗ ಅವನು ಭೀಮನ ಗೆಳೆತನವನ್ನು ಅಪ್ಕೋತಾನೆ. ಯಾಗಕ್ಕೆ ಬರ್ತೀನಿ ಅಂತ ಕೂಡ ಅವನು ಒಪ್ಕೊಳ್ತಾನೆ. ಶಿಶುಪಾಲನ ಅನುಗ್ರಹಕ್ಕೆ ಪಾತ್ರ ಆಗೋಕ್ಕೋಸ್ಕರ ಬೇಗ ಒಂದು ದಾರಿಯನ್ನು ಭೀಮ ಕಂಡುಕೊಂಡಿರ್ತಾನೆ. ಅದೇನು ಅಂತಂದರೆ ಅವನು ಹೇಳ್ತಾನೆ, ಶಿಶುಪಾಲ, ನಾವೆಲ್ಲರೂ ಅಣ್ಣ ತಮ್ಮಂದಿರಿದ್ದ ಹಾಗೇನೆ ನಿಮ್ಮ ಅಮ್ಮ ಅಂದರೆ ಶ್ರುತಸ್ರವ ಮತ್ತು ನಮ್ಮ ಅಮ್ಮ ಕುಂತಿ ಇವರಿಬ್ಬರು ಕೂಡ ಅಕ್ಕ ತಂಗಿಯರು. ಹಾಗಾಗಿ ನಾವು ಅಕ್ಕ ತಂಗಿಯರ ಮಕ್ಕಳಾಗಿರೋದ್ರಿಂದ ನಾವು ಅಣ್ಣ ತಮ್ಮಂದಿರಾಗಿರ್ತೀವಿ. ಈಗ ಗೆಳೆಯರಾಗಿದ್ದೀವಿ. ನಾವು ಈ ಥರ ಗೆಳೆಯರಾಗಿರೋದನ್ನು ನೋಡಿದ್ರೆ ಅವ್ರಿಗೆ ತುಂಬ ಸಂತೋಷ ಆಗುತ್ತೆ ಅಂತ ಪದೇ ಪದೇ ಹೇಳಿ ಅವನು ಈ ಕಾರ್ಯಕ್ಕೆ ಬರೋ ಹಾಗೆ ಭೀಮ ಒಪ್ಪಿಸಿರ್ತಾನೆ.
ಆದರೆ ಈ ಶಿಶುಪಾಲನಿಗೆ ಕೃಷ್ಣನನ್ನು ಕಂಡ್ರೆ ಬಹಳ ವೈರ ಇರುತ್ತೆ. ಪಾಂಡವರ ಗೆಳೆತನವನ್ನು ಮಾಡಿ ಅವರನ್ನು ತನ್ನ ಕಡೆ ಒಲಿಸ್ಕೊಂಡ್ರೆ ಕೃಷ್ಣನ ವಿರುದ್ಧ ಅವರನ್ನು ಉಪಯೋಗಿಸ್ಕೋಬಹುದು. ರಾಜಸೂಯದಲ್ಲಿ ತನಗಿಂತ ದುರ್ಜಯನಾದ ಅತಿಥಿ ಯಾರೂ ಇರೋದಿಲ್ಲ, ಇದು ತನ್ನ ಶಕ್ತಿಯ ವರ್ಧನೆಯನ್ನು ಮಾಡ್ಕೊಳ್ಳೋಕ್ಕೆ ಒಳ್ಳೆಯ ಅವಕಾಶ ಅಂತ ಕೂಡ ಶಿಶುಪಾಲ ಭಾವಿಸ್ಕೊಳ್ತಾನೆ. ಅದರ ಹಾಗೆಯೇ ರಾಜಸೂಯ ಯಾಗಕ್ಕೆ ಬರ್ತೀನಿ ಅಂತ ಕೂಡ ಅವನು ಒಪ್ಕೊಳ್ತಾನೆ. ಇನ್ನು ಸಹದೇವ ದಕ್ಷಿಣ ದಿಕ್ಕಿನ ಕಡೆಗೆ ಹೋಗಿರ್ತಾನೆ. ಅವನು ತನ್ನ ಪ್ರವಾಸವನ್ನು ಮುಗಿಸ್ಕೊಂಡು ಬರೋ ಹೊತ್ತಿಗೆ ಆಗಲೇ ಈ ಇಂದ್ರಪ್ರಸ್ಥದಲ್ಲಿ ಅನೇಕ ಜನ ಶ್ರೋತ್ರಿಯರು, ರಾಜನ್ಯರು, ವೈಶ್ಯರು, ಶೂದ್ರರು ಎಲ್ಲರೂ ಕೂಡ ಈ ವಿಜಯಶಾಲಿ ವೀರನನ್ನು ಸ್ವಾಗತಿಸೋಕ್ಕೆ ಅಂದ್ಬಿಟ್ಟು ಎಲ್ಲರೂ ಸೇರಿಕೊಂಡಿರ್ತಾರೆ. ಆದರೆ ಸಹದೇವನ ಜೊತೆಯಲ್ಲಿ ರಥದಲ್ಲಿ ಯಾವುದೋ ಒಂದು ವಿಲಕ್ಷಣವಾದ ಪ್ರಾಣಿ ಕೂತಿರೋದನ್ನು ನೋಡಿ ಎಲ್ಲರಿಗೂ ಭಯ ಆಗುತ್ತೆ. ಕಪ್ಪು ಬಣ್ಣದ ಒಂದು ದೊಡ್ಡ ಬೆಟ್ಟದ ಹಾಗೆ ಇರೋ ಆ ತರುಣನ ಬಾಯಿ ಬಹಳ ದೊಡ್ಡದಾಗಿರುತ್ತೆ, ದವಡೆಗಳು ಕೂಡ ಬಹಳ ಬಲಿಷ್ಠವಾಗಿರುತ್ತೆ. ದವಡೆಗಳಿಂದ ಎರಡು ನರಭಕ್ಷಕ ಕೋರೆದಾಡುಗಳು ಕೂಡ ಹೊರಟಿರುತ್ತೆ. ತಾಮ್ರದ ಬಣ್ಣದ ಒಂದು ಕರುಕಲು ಗಡ್ಡ ಇರುತ್ತೆ. ಅವನ ತಲೆ ಬೋರ್ಡಾಗಿರುತ್ತೆ. ಆ ಬೋರ್ಡ್ ತಲೆ ಮೇಲೆ ಒಂದು ಬಂಗಾರದ ಕಿರೀಟ ಇರುತ್ತೆ. ಅವನ ಕೈಯಲ್ಲಿ ಒಂದು ಮರದ ಗದೆ ಇರುತ್ತೆ. ಅದಕ್ಕೆ ಚೂಪಾದ ಎಲುಬುಗಳನ್ನು ಕೂಡ ಜೋಡಿಸಿರ್ತಾರೆ. ಆ ವ್ಯಕ್ತಿಯ ತೋಳಿನಲ್ಲಿ ಬಂಗಾರದ ಬಂದಿಗಳಿರುತ್ತೆ, ಕೊರಳಲ್ಲಿ ಪದಕ, ಸೊಂಟದಲ್ಲಿ ಪಟ್ಟಿ, ಎಲ್ಲ ಬಂಗಾರದ್ದು, ಮೈಗೆಲ್ಲ ಕುಂಕುಮವನ್ನು ಲೇಪನೆ ಮಾಡಿಕೊಂಡಿರ್ತಾನೆ. ನಗರವನ್ನು ಸಮೀಪಿಸಿ ಅರಮನೆ ಹತ್ತಿರ ಬಂದಾಗ ಆತ ರಥದಿಂದ ಧುಮುಕ್ತಾನೆ. ತಕ್ಷಣ ಸಹದೇವನನ್ನು ಸ್ವಾಗತ ಮಾಡೋಕ್ಕೆ ಅಂತ ಬಂದಿದ್ದ ಜನರನ್ನೆಲ್ಲ ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾನೆ ಅವನು. ತನ್ನ ತಂದೆಯನ್ನು ಹುಡುಕಬೇಕಲ್ಲ ಅವನು, ಎಲ್ಲಿರ್ಬೋದು ನನ್ನ ತಂದೆ ಅಂತ ಹುಡುಕ್ತಾನೆ. ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಅವನು ಬಂದಿರೋನು ಘಟೋತ್ಕಚ. ಅವನು ತಂದೆ ತನ್ನ ತಾಯಿಯನ್ನು ಬಿಟ್ಟು ಹೋದಾಗ ಅವನಿನ್ನೂ ಸಣ್ಣ ಮಗು ಆಗಿರ್ತಾನೆ. ಆದರೆ ತನ್ನ ಪ್ರೀತಿಗೆ ಪಾತ್ರನಾದ ಈ ರಾಜ ವೃಕೋದರನನ್ನು ತಾಯಿ ತುಂಬ ಚೆನ್ನಾಗಿ ಮಗನ ಹತ್ರ ವರ್ಣನೆ ಮಾಡಿರ್ತಾಳೆ. ಹೀಗೆ ಅವನು ಜನರನ್ನೆಲ್ಲ ನೋಡ್ತಾ ಇದ್ದಾಗ ಭೀಮನ ಮೇಲೆ ಅವನ ಕಣ್ಣು ನೆಡುತ್ತೆ. ಏಕೆಂದರೆ ಅವನ ತಾಯಿ ಅಷ್ಟೊಂದು ತನ್ನ ಗಂಡನನ್ನು ವರ್ಣನೆ ಮಾಡಿ ಮಗನಿಗೆ ಹೇಳಿರ್ತಾಳೆ, ಅವನು ಹೀಗಿದ್ದಾನೆ ಅಂತ ಹೇಳಿಬಿಟ್ಟು. ಎಲ್ಲ ಅತಿಥಿಗಳನ್ನು ಬರಮಾಡ್ಕೊಳ್ತಕ್ಕಂತಹ ಆರ್ಯವಿಧಿ ಘಟೋದ್ಗಜನಿಗೆ ಗೊತ್ತಿರೋದಿಲ್ಲ. ತಾಮ್ರದ ಬಿಂದಿಗೆಗಳನ್ನು ಕೈಯಲ್ಲಿ ಹಿಡ್ಕೊಂಡು ಮಂತ್ರಗಳನ್ನು ಹೇಳಿಕೊಂಡು ಶ್ರೋತ್ರಿಯರು ಸಹದೇವನನ್ನು ಸ್ವಾಗತಿಸೋಕ್ಕೆ ಅಂತ ನಿಂತ್ಕೊಂಡಿದ್ದಾಗಲೇ ಇವನು ಹುಚ್ಚು ಹೋರಿ ಹಾಗೆ ಮುಂದಕ್ಕೆ ನುಗ್ಗುತ್ತಾನೆ, ಭೀಮನ ಕಾಲಿಗೆ ಬೀಳ್ತಾನೆ. ಅಪ್ಪ ಅಪ್ಪ ಅಂತ ಕೂಗ್ಬಿಟ್ಟು ಭೀಮನ ಕಾಲೊಂದನ್ನು ತಾನೇ ಎತ್ಕೊಂಡು ತನ್ನ ತಲೆ ಮೇಲೆ ಇಟ್ಕೊಳ್ತಾನೆ. ಹೀಗೆ ಬಂದಿದ್ದಂತಹ ಈ ವಿಚಿತ್ರವಾದ ವ್ಯಕ್ತಿ ಹೀಗೆ ಅಡ್ಡಾದಡ್ಡಿಯಾಗಿ ನಡ್ಕೋತಾ ಇದ್ದಾನೆ ಅಂತೆಲ್ಲ ಜನಕ್ಕೆಲ್ಲ ಬಹಳ ಗಾಬರಿ ಆಗುತ್ತೆ. ಇನ್ನು ಅರ್ಜುನ ಅಂತೂ ತನ್ನ ಬತ್ತಳಿಕೆಯಿಂದ ಒಂದು ಬಾಣವನ್ನು ತಗೋತಾನೆ. ಈ ವ್ಯಕ್ತಿ ಏನಾದರೂ ಕೊಲೆಗಡಕತನ ಉದ್ದೇಶದಿಂದ ಬಂದಿದ್ದರೆ ಅವನನ್ನು ಕೊಲ್ಲಬೇಕು ಅಂತ ಕೂಡ ಬಿಲ್ಲು ಬಾಣ ಇಟ್ಕೊಂಡು ಸಿದ್ಧವಾಗ್ತಾನೆ. ಆಗ ಭೀಮ ಏನು ಮಾಡ್ತಾನೆ, ಆ ವಿಲಕ್ಷಣ ವ್ಯಕ್ತಿಯನ್ನು ನೆಲದಿಂದ ಮೇಲಕ್ಕೆ ಎತ್ತುತ್ತಾನೆ, ತನ್ನ ತೋಳುಗಳಲ್ಲಿ ತಬ್ಕೊಳ್ತಾನೆ. ಅಪ್ಪ ಅಂತ ಘಟೋತ್ಕಚ ರಾಕ್ಷಸಿ ಭಾಷೆಯಲ್ಲಿ ಹೇಳ್ತಾನೆ. ಭೀಮನು ಕೂಡ ಅದೇ ಭಾಷೆಯಲ್ಲಿ ನನ್ನನ್ನು ಹೇಗಪ್ಪ ಗುರುತಿಡಿದೆ ನೀನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಅಮ್ಮ ನಿನ್ನನ್ನು ಹೇಗೆ ವರ್ಣನೆ ಮಾಡಿದ್ಲು, ನೀನು ಹಾಗೇ ಇದೆಯಾ, ನಿನ್ನ ಕಾಲನ್ನು ನನ್ನ ತಲೆ ಮೇಲೆ ಇಟ್ಕೊಂಡು ನಿನಗೆ ವಂದಿಸಬೇಕು ಅಂತ ಆಕೆ ಹೇಳಿದ್ಲು ಅಂತ ಹೇಳಿದಾಗ ಭೀಮ ಹೇಳ್ತಾನೆ, ಘಟೋತ್ಕಚ ಇವರು ನಮ್ಮೆಲ್ಲರಿಗಿಂತ ದೊಡ್ಡವರು, ಇವ್ರ ಕಾಲಿಗೆ ಬೀಳು ಅಂತ ಹೇಳಿಬಿಟ್ಟು ಯುಧಿಷ್ಠಿರನನ್ನು ತೋರಿಸ್ತಾನೆ. ಆದರೆ ಇವನಿಗೆ ಇಷ್ಟ ಆಗೋದಿಲ್ಲ. ಅಮ್ಮ ಹೇಳಿದ್ದು ನಿನ್ನ ಕಾಲಿಗೆ ಮಾತ್ರ ಬೀಳು ಅಂತ, ಈತ ಬಹಳ ಸಣ್ಣದಾಗಿದ್ದಾನೆ, ಇವನಿಗೆ ನಾನು ನಮಸ್ಕಾರ ಮಾಡೋದಾ ಅಂತ ಹೇಳ್ತಾನೆ. ಆಗ ಭೀಮ ಅಧಿಕಾರವಾಣಿಯಿಂದ ಹೇಳ್ತಾನೆ, ನೋಡು ಅವರು ನಮಗೆಲ್ಲರಿಗಿಂತ ದೊಡ್ಡವರು, ಅವ್ರ ಕಾಲಿಗೆ ಬೀಳು ಅಂತ. ಘಟೋತ್ಕಚನಿಗೆ ಅದು ಇಷ್ಟನೇ ಆಗಿರಲ್ಲ, ಆದರೆ ಆಯಿತು ಮಾಡ್ತೀನಿ ಅಂತ ಗೊಣಗ್ತಾನೆ. ಜನ ನೆಲದವರೆಗೂ ಬಗ್ಗಿ ಕೈ ಜೋಡಿಸ್ಕೊಂಡು ಅವನಿಗೆ ಜಾಗ ಬಿಡ್ತಾರೆ. ಭೀಮ ಘಟೋತ್ಕಚನ ತೋಳೊಂದನ್ನು ಹಿಡ್ಕೊಂಡು ಈ ಥರ ಕೈ ಜೋಡಿಸು ಅಂತ ಹೇಳಿಬಿಟ್ಟು ಕೈ ಜೋಡಿಸೋದನ್ನು ಹೇಳ್ಕೊಡ್ತಾನೆ. ಆ ತರುಣ ರಾಕ್ಷಸನಿಗೆ ಕೈ ಜೋಡಿಸೋದು ಗೊತ್ತಿರೋದಿಲ್ಲ, ಅವನು ಕೈ ಜೋಡಿಸೋಕ್ಕೂ ಕೂಡ ಬರದೆ ಒದ್ದಾಡ್ತಿರ್ತಾನೆ. ಆಗ ಭೀಮ ಕೂಡ ಎರಡು ಕೈಗಳನ್ನು ಅವನ ವಂದನೆ ಮಾಡೋ ಹಾಗೆ ತೋರಿಸ್ಕೊಡ್ತಾನೆ. ಆಮೇಲೆ ಏನು ಸಂಗತಿ ಅಂತ ಘಟೋತ್ಕಚ ತಂದೆಯನ್ನು ಕೇಳ್ತಾನೆ. ನೋಡು, ಅಲ್ಲಿ ಒಬ್ಬರು ಪೂಜ್ಯ ಮುನಿಗಳು ಬರ್ತಾ ಇದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡು ನೀನು ಅಂತ ಹೇಳಿದಾಗ ಘಟೋತ್ಕಚ ಮತ್ತೆ ಹೇಳ್ತಾನೆ, ಇಲ್ಲ, ನನಗೆ ನಮ್ಮಮ್ಮ ಹೇಳಿದ್ದು ಜಗತ್ತಿನಲ್ಲಿ ಎಲ್ಲರಿಗಿಂತ ಶ್ರೇಷ್ಠ ಆಗಿರೋದು ನಿಮ್ಮಪ್ಪ, ಅವ್ರಿಗೆ ನಮಸ್ಕಾರ ಮಾಡಬೇಕು ನೀನು ಅಂತ ಹೇಳಿದ್ದಾರೆ, ಇವರಿಗೆಲ್ಲ ನಮಸ್ಕಾರ ಮಾಡು ಅಂತ ಅಮ್ಮ ಹೇಳಿಲ್ಲ, ನಾನು ಯಾಕೆ ಮಾಡಬೇಕು ಅಂತ ಕೇಳ್ತಾನೆ. ಆಗ ಭೀಮಂಗೆ ತುಂಬ ಸಂತೋಷ ಆಗುತ್ತೆ. ಅವನು ಅಭಿಮಾನಪೂರ್ವಕವಾಗಿ ಹೇಳ್ತಾನೆ, ನಿಮ್ಮಮ್ಮ ಹೇಳಿದ್ದು ನನಗೆ ಒಪ್ಪಿಗೆನೆ, ಆದರೆ ಈ ಜನರನ್ನು ಒಂದೇ ಸಲಕ್ಕೆ ಹಾಗೆ ಒಪ್ಸೋಕ್ಕಾಗೋದಿಲ್ಲಪ್ಪ ಅಂಥೇಳಿ ಹೇಳ್ತಾನೆ. ಗುರುಗಳು ಹತ್ತಿರ ಬರ್ತಾರೆ. ತಕ್ಷಣ ಘಟೋತ್ಕಚ ಅವರನ್ನು ಗುರುತಿಸ್ತಾನೆ. ಅವರಮ್ಮ ಅವನನ್ನು ಕೂಡ, ಅಂದರೆ ಆ ಗುರುಗಳನ್ನು ಕೂಡ ವರ್ಣನೆ ಮಾಡಿರ್ತಾಳೆ. ಅಂದರೆ ತನ್ನ ತಂದೆಯನ್ನು ಆಕೆ ಬಳಿಯಿಂದ ಒಯ್ದಿದ್ದ ಮುದುಕನ ಬಗ್ಗೆ ಆಕೆ ಏನೇನು ಹೇಳಿರ್ತಾಳೆ ಅದೆಲ್ಲ ಇವನಿಗೆ ನೆನಪಿರುತ್ತೆ. ಆಗ ಘಟೋತ್ಕಚನಿಗೆ ಭೀಮ ಕಿವಿಲಿ ಹೇಳ್ತಾನೆ, ನೋಡು ಗುರುಗಳ ಪಾದಕ್ಕೆ ಬೀಳು ಅಂತ. ಘಟೋತ್ಕಚ ಹೇಳ್ತಾನೆ, ನಮ್ಮಮ್ಮ ತಪ್ಪು ಮಾಡೋಳಲ್ಲ, ಅವರು ಒಳ್ಳೆಯವರಲ್ಲ, ನನ್ನ ಗಂಡನ ಕಿತ್ಕೊಂಡ್ರು ಅಂತ ಹೇಳಿದಳವಳು, ನಾನು ಅವ್ರಿಗೆ ನಮಸ್ಕಾರ ಮಾಡಬೇಕಾ, ನಾನು ಮಾಡೋದಿಲ್ಲ ಅಂತ ಹೇಳ್ತಾನೆ. ಆಗ ಭೀಮ ಮಗನ ಬೆನ್ನು ತಟ್ತಾನೆ, ನೋಡು ಅವರು ಹಿರಿಯರು, ಅವ್ರ ಕಾಲಿಗೆ ಬೀಳು ಅಂತ ಹೇಳ್ಬಿಟ್ಟು.
ಹಾಗೆ ಆಗಲಿ ಅಂತ ಗೊಣಗ್ತಾನೆ. ಅಮ್ಮ ಇಂಥದ್ದನ್ನು ಮಾಡಬೇಡ ಅಂತಾಳೆ, ಅಪ್ಪ ಮಾಡು ಅಂತಾನೆ. ನಾನು ಏನು ಮಾಡಬೇಕು? ಈಗ ನೋಡಿದ್ರೆ ಅಮ್ಮ ಎದುರುಗಡೆ ಇಲ್ಲ, ಅಪ್ಪ ಇದ್ದಾರೆ. ಹಾಗಾಗಿ ಅಪ್ಪ ಹೇಳಿದಾಗೆ ಕೇಳಬೇಕು ಅಂತ ಅಂದ್ಕೊಂಡು ಸಾಷ್ಟಾಂಗ ಪ್ರಣಾಮ ಮಾಡಲಿಕ್ಕೆ ಅಂತ ಹೋಗ್ತಾನೆ. ಅವನಿಗೆ ಅದು ರೂಢಿ ಇರೋದಿಲ್ಲ. ಕೆಳಗೆ ಬಿದ್ದು ಮುಗ್ಗರಿಸ್ತಾನೆ. ಅವನ ಬೊಕ್ಕ ತಲೆ ಮೇಲಿದ್ದ ಕಿರೀಟನು ಕೆಳಗಡೆ ಉರುಳು ಬೀಳುತ್ತೆ. ಅದನ್ನು ಹಿಡ್ಕೊಳ್ಳೋಕ್ಕೆ ಘಟೋತ್ಕಚ ಪ್ರಯತ್ನ ಮಾಡ್ತಾನೆ. ಅವನಿಗೆ ನಗು ಬರುತ್ತೆ. ಅವನನ್ನು ನೋಡಿ ಎಲ್ಲರಿಗೂ ಕೂಡ ನಗು ಕೂಡ ಬರುತ್ತೆ. ಇದನ್ನೆಲ್ಲ ನೋಡಿ ಯುಧಿಷ್ಠಿರನು ಕೂಡ ನಗುತ್ತಾನೆ. ಬಹುಶಃ ಅವನು ಜೀವಮಾನದಲ್ಲೇ ಅವನು ಮೊದಲನೇ ಸಲ ಇಷ್ಟೊಂದು ನಕ್ಕನ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾರೆ. ಘಟೋತ್ಕಚನ ಕಿರೀಟವನ್ನು ತೆಗೆದು ಯುಧಿಷ್ಠಿರ ಅವನ ಬೋಳು ತಲೆ ಮೇಲೆ ಇಡ್ತಾನೆ. ತಮ್ಮ ಕುಟುಂಬಕ್ಕೆ ಒಂದು ಹೊಸ ವಿಚಿತ್ರ ವ್ಯಕ್ತಿ ಬಂದ ಅಂದ್ಬಿಟ್ಟು ಅವನಿಗೊಂದು ರೀತಿಯ ಸಂತೋಷ ಕೂಡ ಆಗುತ್ತೆ. ಇನ್ನು ಘಟೋತ್ಕಚನಿಗೆ ನಗು ಬರುತ್ತೆ. ತಂದೆ ಕಡೆ ತಿರುಗ್ತಾನೆ, ರಾಕ್ಷಸಿ ಭಾಷೆಯಲ್ಲೇ ಹೇಳ್ತಾನೆ, ಸಹದೇವನನ್ನು ತೋರಿಸ್ತಾನೆ. ಇದನ್ನು ನಾನು ಇಟ್ಕೊಳ್ಳೇಬೇಕು ಅಂತ ಚಿಕ್ಕಪ್ಪ ಹೇಳಿದ್ರು, ಹಾಗಾಗಿ ನಾನು ಇದನ್ನು ಇಟ್ಕೋಬೇಕಾಯಿತು. ಯಾಕೆಂದರೆ ನಾನು ರಾಜ ವೃಕೋದರನ ಮಗ ಅಂತೆ, ಹಾಗಾಗಿ ಇದನ್ನು ನೀನು ಇಟ್ಕೊಂಬರಬೇಕು ಅಂತ ಚಿಕ್ಕಪ್ಪ ಹೇಳಿದ್ದಕ್ಕೋಸ್ಕರ ನಾನು ಇಟ್ಕೊಂಡೆ. ಅಮ್ಮ ಇಲ್ಲಿದ್ದಿದ್ರೆ ಇದನ್ನು ತೆಗೆದು ಬಿಸಾಕು ಅಂತ ಹೇಳ್ತಾ ಇದ್ಲು, ಆದರೆ ಇಲ್ಲಿರೋರೆಲ್ಲ ಹೇಳಿದ ಹಾಗೆ ಮಾಡು ಅಂತ ಚಿಕ್ಕಪ್ಪ ಹೇಳಿದರು, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ಅಂತ ಕೂಡ ಹೇಳ್ತಾನೆ. ಸಹದೇವನನ್ನು ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಕರೆದಿದ್ದು ನೋಡಿ ಎಲ್ಲರಿಗೂ ಬಹಳ ಸಂತೋಷ ಆಗುತ್ತೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಏನಿದು ಇವನು ಹೇಳ್ತಾ ಇರೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಭೀಮ ಅವನ ರಾಕ್ಷಸ ಭಾಷೆಯನ್ನು ಆರ್ಯ ಭಾಷೆಗೆ ಅನುವಾದಿಸ್ಬಿಟ್ಟು ಅವನಿಗೆ ಈ ಕಿರೀಟ ಇಟ್ಕೊಳ್ಳೋದು ಇರಿಸು ಮುರುಸಾಗಿದೆಯಂತೆ ಅಂತ ಅಂದಾಗ ಯುಧಿಷ್ಠಿರ ಏನು ಮಾಡ್ತಾನೆ, ಬೇಡ ಅದನ್ನು ತೆಗೆದು ಬಿಡಿ, ಅವನಿಗೆ ಹೇಗೆ ಅನುಕೂಲವಾಗುತ್ತೋ ಹಾಗಿರಲಿ ಅಂತ ಹೇಳಿದಾಗ ಘಟೋತ್ಕಚನಿಗೆ ಸಂತೋಷ ಆಗುತ್ತೆ. ಈ ದೊಡ್ಡಪ್ಪ ಆ ಚಿಕ್ಕಪ್ಪನಿಗಿಂತ ಬಹಳ ಬುದ್ಧಿವಂತರು, ತುಂಬ ಒಳ್ಳೆಯವರು ಅಂತ ಕೂಡ ಹೇಳ್ತಾನೆ. ಅದನ್ನೇ ಭೀಮ ಇವನಿಗೆ ಯುಧಿಷ್ಠಿರನಿಗೆ ಮತ್ತು ಘಟೋತ್ಕಚನಿಗೆ ದುಭಾಷೆಯಾಗಿ ಕೆಲಸ ಮಾಡಿಕೊಂಡು ಹೇಳ್ತಾನೆ. ಇದರಿಂದ ಎಲ್ಲರಿಗೂ ಸಂತೋಷವೂ ಆಗುತ್ತೆ. ಘಟೋತ್ಕಚನ ವರ್ತನೆಯಿಂದ ಎಲ್ಲರಿಗೂ ನಗುನೂ ಬರ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.